ಮನೆ ಒಳಗೆ ತಯಾರು ಮಾಡ್ತೀರಿ ಅನ್ನ ಅಂತೀರಿ ಅದಕ್ಕೆ. ಅದನ್ನು ಒಂದಿಷ್ಟು ದೇವಸ್ಥಾನಕ್ಕೆ ಹೋಗಿ ನೈವೇದ್ಯ ಮಾಡ್ಕೊಂಡು ಹೊಳ್ಳಿ ತೊಗೊಂಡು ಬರ್ತೀರಿ, ಅದಕ್ಕೆ ಏನಂತೀರಿ? ಪ್ರಸಾದ ಅಂತೀರಿ. ಬಾವ್ಯಾಗಿನೂ ಒಂದು ಕೊಡ ನೀರು ತರ್ತೀರಿ, ಅದ ನೀರಿನಾಗಿನೂ ಒಂದು ಬಟ್ಲ ತಗೋತೀರಿ, ಅದನ್ನು ಹೋಗಿ ದೇವಸ್ಥಾನದೊಳಗೆ ಇಡ್ತೀರಿ, ಬಂದಿರುವಂಥ ಭಕ್ತರಿಗೆ ಚಮಚಲೆ ಕೈಯಾಗ ಹಾಕ್ತೀರಿ, ಅದಕ್ಕೇನಂತೀರಿ? ಮೊದಲೇನಿತ್ತದು? ತೀರ್ಥ. ಒಂದು ಜೋಳದ ಕಾಳು ಐತಿ, ಒಂದಿಷ್ಟು ಜೋಳದ ಕಾಳು ಅದಾವ, ಅದನ್ನ ಪುಡಿ ಮಾಡ್ತೀರಿ, ಏನಾಕೈತಿ ಅದು? ಅದನ್ನು ಹಿಟ್ಟು ನೀರು ಹಾಕಿ ಕಲಸ್ತೀರಿ, ಅದಕ್ಕೆ ಏನಾಕೈತಿ ಅದು? ಕನಕ ಆಕೈತಿ. ಅದನ್ನು ಬಡದು ತೆವ್ಯಾಗ ಬೇಯಿಸ್ತೀರಿ, ಏನಾಕೈತಿ ಅದು? ಅದ ರೊಟ್ಟಿ ತಿನ್ನುವಾಗ ನೀವು ಪ್ರಸಾದ ಮಾಡುವಾಗ ಲಿಂಗಕ್ಕೆ ನೈವೇದ್ಯ ಮಾಡ್ಕೊಂಡು ಇಲ್ಲಿ ತುತ್ತು ಹಿಂಗೆ ತೊಗೊಂಬರ್ತೀರಿ, ಅದೇನಾಕೈತಿ? ನಿಮ್ಮ ಊರಾಗ ನೀವೆಲ್ಲರೂ ಇದ್ರಿ, ಕಲ್ಯ ಮಲ್ಯ ಹನುಮೆ ಗುನುಮೆ ಯಾರ್ಯಾರು ಇದ್ರಿ ನಿಮ್ಮ ಊರಾಗ, ಅದ ನೀವು ಇಲ್ಲಿ ಬಂದರಿ, ದಿನ ಪ್ರಸಾದಕ್ಕೆ ಹೊಂಟರಿ ಹೊರಗೆ 50 ಮಂದಿ 40 ಮಂದಿ, ನೀವೆಲ್ಲ ಏನಾದ್ರಿ? ಜಂಗಮರಾದ್ರಿ, ಒಟ್ಟುಗಳಾದ್ರಿ.